ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಕತೆ ಮೂರನೆ ಕಣ್ಣು. ಇದು ವಿಜ್ಞಾನ ಆಧಾರಿತ ಕಥೆಯಾಗಿದೆ. ಅನ್ಯಗ್ರಹದ ಜೀವಿಗಳ ಇರುವಿಕೆ ಬಗ್ಗೆ ಅಲ್ಲಲ್ಲಿ ಕೇಳಿದ್ದೇವೆ. ಹಾರುವ ತಟ್ಟೆಗಳ ಬಗ್ಗೆಯೂ ಕತೆಗಳು ನೂರಾರು. ನಿಜವಾಗಲೂ ಅನ್ಯಗ್ರಹದಲ್ಲಿ ಜೀವಿಗಳು ಇವೆಯೇ? ಅವುಗಳ ದೇಹ ರಚನೆ ಹೇಗಿದೆ? ಅವು ನಮಗಿಂತ ತಂತ್ರಜ್ಞಾನದಲ್ಲಿ ಮುಂದುವರೆದಿವೆಯೇ ಎಂಬಿತ್ಯಾದಿ ಪ್ರಶ್ನೆಗಳಿಗೆ ಉತ್ತರ ಇನ್ನೂ ನಿಗೂಢ. ಈ ಕುರಿತಾಗಿ ಜಗತ್ತಿನಾದ್ಯಂತ ಸಾವಿರಾರು ಸಂಶೋಧನೆಗಳು ನಡೆಯುತ್ತಲೇ ಇವೆ. ಈ ಕತೆ ಕಾಲ್ಪನಿಕವಾಗಿದ್ದು ಅನ್ಯಗ್ರಹದ ಜೀವಿಗಳ ಸಂಶೋಧನೆಯ ಕುರಿತಾಗಿ ವಿವರಿಸುತ್ತದೆ. ಆ ಕಾಡಿನ ರಸ್ತೆಯಲ್ಲಿ ಕೆಂಪು ಕಾರೊಂದು ಅಂಕುಡೊಂಕಾಗಿ ಚಲಿಸುತ್ತಿತ್ತು. ಭಾರತದ ಕರ್ನಾಟಕ ರಾಜ್ಯದ ಮೈಸೂರು ಊಟಿ ಹೆದ್ದಾರಿಯ ರಮ್ಯ ರಮಣೀಯ ದೃಶ್ಯ. ಒಮ್ಮೆಲೆ ಭಯಂಕರ ಸದ್ದು. ಆಕಾಶದ ಎತ್ತರದಿಂದ ಅಗಾಧವಾದ ಯಾವುದೋ ಒಂದು ವಸ್ತು ಮುಂದೆ ಬಿದ್ದಿತ್ತು. ರಾಜ್ ಕಾರಿನ ಬ್ರೇಕ್ ಹಾಕಿದ್ದ. ತೂಕಡಿಸುತ್ತಿದ್ದ ನಾನು ತಟ್ಟನೆ ಕಣ್ಣು ಬಿಟ್ಟಿದ್ದೆ. ಏಕೆ, ಏನಾಯಿತು ರಾಜ್? ನನ್ನ ಪ್ರಶ್ನೆ. ಸವಿ, ನೋಡಲ್ಲಿ ರಸ್ತೆಯಲ್ಲಿ ಬೃಹತ್ ಗಾತ್ರದ ವಸ್ತುವೊಂದು ಬಿದ್ದಿದೆ, ರಾಜ್ ಉತ್ತರಿಸಿದ. ನಾನು ಕುತೂಹಲದಿಂದ ನೋಡುತ್ತಿದ್ದೆ. ರಾಜ್, ಬಹುಶಃ ಅದು ಹಾರುವ ತಟ್ಟೆಯಾಗಿರಬೇಕು ಎನ್ನುವಾಗಲೇ ಆ ಹಳದಿ ಬಣ್ಣದ ಹಾರುವ ತಟ್ಟೆಯಿಂದ ದೊಡ್ಡ ದೊಡ್ಡ ಕಣ್ಣುಗಳ ಪ್ರಾಣಿಗಳ ರೂಪದ ತಲೆಯ ಮೇಲೆ ಎಂಟೆನಾ ಹೊಂದಿದ್ದ ಎರಡು ಆಕೃತಿಗಳು ಹೊರಬಂದು ನಮ್ಮ ಕಡೆಗೆ ಚಲಿಸುತ್ತಿರುವಂತೆ ಭಾಸವಾಗಿ ನಾವು ಗಾಬರಿಗೊಂಡೆವು. ಯೋಚನೆಗೆ ಇಂಬುಕೊಡದಂತೆ ಕ್ಷಣಾರ್ಧದಲ್ಲಿ ಅವು ನಮ್ಮನ್ನ ಎತ್ತಿಕೊಂಡು ಹೋಗಿದ್ದವು. ಕಣ್ಣು ಬಿಡುವುದರೊಳಗಾಗಿ ನಾವು ಕಾರಿನಿಂದ ಹಾರುವ ತಟ್ಟೆ ಸೇರಿಕೊಂಡಿದ್ದೆವು. ಅವು ಎತ್ತಿಕೊಂಡು ಹೋಗಿದ್ದು ನಮಗೆ ಗೊತ್ತಾಗಿರಲೇ ಇಲ್ಲ. ಒಟ್ಟಿನಲ್ಲಿ ವಿಚಿತ್ರ ಕೊಠಡಿಯಲ್ಲಿ ನಮ್ಮನ್ನ ಕೂಡಿಹಾಕಿದ ಅನುಭವ. ಹಾರುವ ತಟ್ಟೆಯ ಒಳಗಿನ ವಿನ್ಯಾಸ ಚಿತ್ರ ವಿಚಿತ್ರವಾಗಿತ್ತು. ಅದೊಂದು ವಿಶಾಲವಾದ ಕೊಠಡಿ. ಅಲ್ಲಲ್ಲಿ ಕಂಪ್ಯೂಟರ್ ಸ್ಕ್ರೀನ್ಗಳು, ಚಿತ್ರ ವಿಚಿತ್ರ ಲೈಟುಗಳು. ಅದರಲ್ಲಿನ ಎರಡು ಕೃತಿಗಳು ಒಂದಕ್ಕೊಂದು ಮಾತಾಡುತ್ತಿದ್ದವು. ಅವುಗಳ ಮಾತು ನಮಗೆ ಅರ್ಥವಾಗುತ್ತಿರಲಿಲ್ಲ. ವಿಚಿತ್ರವೆಂದರೆ ಆ ಆಕೃತಿಗಳಿಗೆ ತಲೆಯ ಹಿಂದೆ ಕಣ್ಣು, ಅದು ಒಂದೇ ಕಣ್ಣು. ಅವು ಅನ್ಯಗ್ರಹದ ಜೀವಿಗಳು. ಅಷ್ಟರಲ್ಲಿ ಹಾರುವ ತಟ್ಟೆ ಚಲಿಸಿದ ಅನುಭವ. ಹಾರುವ ತಟ್ಟೆ ನಮ್ಮನ್ನು ಹೊತ್ತು ಆಕಾಶಕ್ಕೆ ಹಾರಿತ್ತು. ನಮ್ಮನ್ನು ಎರಡು ಪ್ರತ್ಯೇಕ ಕುರ್ಚಿಗಳಲ್ಲಿ ಕೂರಿಸಿ ಲಾಕ್ ಮಾಡಲಾಗಿತ್ತು. ನಾವು ಅವುಗಳನ್ನ ಬಿಟ್ಟು ಮೇಲೆ ಏಳುವಂತಿರಲಿಲ್ಲ. ರಾಜ್, ನನಗೆ ಭಯವಾಗುತ್ತಿದೆ, ನಾನು ಹೇಳಿದೆ. ಸವಿ, ಹೆದರಬೇಡ, ನಮ್ಮನ್ನು ಯಾರೋ ಅಪಹರಿಸಿದ್ದಾರೆ ಎಂದು ರಾಜ್ ಹೇಳಿದ. ಅಷ್ಟರಲ್ಲಿ ಒಂದು ಜೀವಿ ನಮ್ಮ ಮುಂದಿದ್ದ ದೊಡ್ಡ ಸ್ಕ್ರೀನ್ ಮೇಲೆ ಟಚ್ ಮಾಡಿತು. ನಮ್ಮ ಕುರ್ಚಿಗಳ ಮುಂದೆ ಎರಡು ಮಾನಿಟರ್ಗಳು ತೆರೆಕೊಂಡವು.
ಮತ್ತೊಂದು ಆಕೃತಿ ಮಾತಾಡಲು ಪ್ರಾರಂಭಿಸಿತು. ಅದು ಮಾತನಾಡುವುದು ಸ್ಕ್ರೀನ್ಗಳ ಮೇಲೆ ಕನ್ನಡದಲ್ಲಿ ಮೂಡಲು ಪ್ರಾರಂಭಿಸಿತು. ನನಗೆ ಇನ್ನೂ ಆಶ್ಚರ್ಯ. ನಾವು ಸೋನಿಕ್ಸ್ ಗ್ರಹದಿಂದ ಬಂದಿದ್ದೇವೆ. ನೀವು ನಮ್ಮ ಅತಿಥಿಗಳು. ನಾವು ನಿಮಗೆ ಏನೂ ತೊಂದರೆ ಕೊಡುವುದಿಲ್ಲ. ನಾವು ನಿಮ್ಮ ಬೇಕು ಬೇಡಿಕೆಗಳನ್ನ ಪೂರೈಸುತ್ತೇವೆ. ನೀವು ಗಾಬರಿಯಾಗುವ ಅವಶ್ಯಕತೆ ಇಲ್ಲ. ದಯವಿಟ್ಟು ನಮ್ಮ ಜೊತೆ ಸಹಕರಿಸಿ. ನಮ್ಮನ್ನು ಬಿಟ್ಟುಬಿಡಿ. ನಾವು ಮನೆಗೆ ಹೋಗಬೇಕು. ನಮ್ಮನ್ನು ಬಿಟ್ಟುಬಿಡಿ ರಾಜ್ ಕಿರುಚಿದ. ಈಗಾಗಲೇ ನಾವು ಭೂಗ್ರಹದಿಂದ ಹೊರಟಾಗಿದೆ. ನಾವು ನಿಮ್ಮ ಮೇಲೆ ಕೆಲ ಪ್ರಯೋಗಗಳನ್ನ ಮಾಡುವವರಿದ್ದೇವೆ. ನಮ್ಮ ಪ್ರಯೋಗಗಳು ಮುಗಿದ ತಕ್ಷಣ ನಿಮ್ಮನ್ನು ವಾಪಸ್ ಕಳಿಸಿಕೊಡುತ್ತೇವೆ ಮತ್ತೊಂದು ಜೀವಿ ಹೇಳಿತು. ಸಾಧ್ಯವಿಲ್ಲ. ನಮಗೆ ನಿಮ್ಮ ಜೊತೆ ಬರಲು ಇಷ್ಟವಿಲ್ಲ. ಎಷ್ಟು ದಿನ ನೀವು ನಮ್ಮನ್ನ ಇಟ್ಟುಕೊಳ್ಳುತ್ತೀರಿ? ನಾನು ಪ್ರಶ್ನಿಸಿದೆ. ಸುಮಾರು 2 ವರ್ಷಗಳ ಕಾಲ ನೀವು ನಮ್ಮ ಗ್ರಹದಲ್ಲಿ ಇರಬೇಕಾಗುವುದು. ಮಾನಸಿಕವಾಗಿ ಸಿದ್ಧರಾಗಿರಿ ಎಂದು ಮತ್ತೊಂದು ಆಕೃತಿ. 2 ವರ್ಷನಾ? ಅಬ್ಬಾ, ಸಾಧ್ಯವೇ ಇಲ್ಲ. ನಮ್ಮನ್ನು ಬಿಟ್ಟುಬಿಡಿ ನಾನು ಕಿರುಚಿದೆ. ನಾವು ಎಷ್ಟೇ ಪರಿಪರಿಯಾಗಿ ಕೇಳಿಕೊಂಡರೂ ಆ ಅನ್ಯಗ್ರಹ ಜೀವಿಗಳು ನಮ್ಮನ್ನ ಸಮಾಧಾನಪಡಿಸಿ ನಮ್ಮನ್ನು ಒಲಿಸಿಕೊಳ್ಳುವ ಪ್ರಯತ್ನ ಮಾಡುತ್ತಿದ್ದವು. ಭಾಷೆಯೇ ಅರ್ಥವಾಗದ ಸಂಭಾಷಣೆಗೆ ಸ್ಕ್ರೀನ್ಗಳು ನೆರವಾದವು. ಈ ಜೀವಿಗಳ ವಿಚಿತ್ರ ಲೋಕದಲ್ಲಿ 2 ವರ್ಷ ಕಳೆಯುವುದಾದರೂ ಹೇಗೆ ಎಂದು ನಮಗೆ ಭಯವಾಗುತ್ತಿತ್ತು. ಆದರೆ ನಾವು ಅಸಹಾಯಕವಾಗಿರುತ್ತೇವೆ. ಈ ಜೀವಿಗಳಿಗೆ ಅಪಹರಿಸಲು ನಾವೇ ಬೇಕಾಗಿತ್ತಾ ಎಂದು ಕೈಕೈ ಹಿಚುಕಿಕೊಂಡೆವು. ಅಷ್ಟರಲ್ಲಿ ನಮ್ಮ ಮುಂದೆ ನೀರು ಮತ್ತು ಹಣ್ಣುಗಳ ಗಾಜಿನ ತಟ್ಟೆ ಥಟ್ಟನೆ ಪ್ರತ್ಯಕ್ಷವಾಯಿತು. ನಮ್ಮ ಕೈಗಳಿಗೆ ಬಿಗಿದುಕೊಂಡಿದ್ದ ಕುರ್ಚಿ ಸಡಿಲವಾಯಿತು. ನಾನು ಪಟಕ್ಕನೆ ಮೇಲಕ್ಕೆದ್ದು ನೀರು ಕುಡಿದೆ. ನನಗೆ ಏನು ಮಾಡಬೇಕೋ ತಿಳಿಯಲಿಲ್ಲ. ಕಿಟಕಿಯ ಮೂಲಕ ಹೊರಗಡೆ ನೀಲಿಯ ಆಕಾಶ ಮಾತ್ರ ಕಾಣುತ್ತಿತ್ತು. ಒಬ್ಬರನ್ನೊಬ್ಬರು ಮುಖ ನೋಡಿಕೊಂಡೆವು. 2 ವರ್ಷ? ಅಬ್ಬಾ, ಸಾಧ್ಯವೇ ಇಲ್ಲ ಎಂದೆ ನಾನು. ಅನಿವಾರ್ಯ ಸವಿ ಕಳೆಯಲೇಬೇಕು. ಈಗ ಏನೂ ಮಾಡೋಕೆ ಆಗಲ್ಲ. ನಾವು ಅಸಹಾಯಕರು ಎಂದು ರಾಜ್ ತನ್ನ ಜೇಬಿನಲ್ಲಿದ್ದ ಮೊಬೈಲ್ ಹೊರತೆಗೆದ. ಅದರಲ್ಲಿ ಏನೂ ಡಿಸ್ಪ್ಲೇ ಆಗುತ್ತಿರಲಿಲ್ಲ. ನನ್ನ ಕಣ್ಣಲ್ಲಿ ನೀರು ತುಂಬಿ ಬಂದಿತು. ಆದರೂ ಧೈರ್ಯ ತಂದುಕೊಂಡು ಒಬ್ಬರನ್ನೊಬ್ಬರು ಸಮಾಧಾನಪಡಿಸಿಕೊಂಡೆವು. ಕೆಲವು ವರ್ಷಗಳ ನಂತರ ಹಾರುವ ತಟ್ಟೆ ನಿಂತಂತಹ ಅನುಭವವಾಯಿತು. ಬಾಗಿಲು ತೆರೆದುಕೊಂಡು ಹೊರಗೆ ಶುಭ್ರ ವಾತಾವರಣ, ಗಾಜಿನ ಚಿತ್ರ ವಿಚಿತ್ರ ಮರಗಳು, ಕಟ್ಟಡಗಳು ಕೂಡ ಗಾಜಿನವುಗಳೇ. ಜೀವಿಗಳ ಓಡಾಟ ಅತಿ ವಿರಳ. ಹೊರಗೆ ಮತ್ತೆರಡು ಜೀವಿಗಳು ನಮ್ಮನ್ನ ಕೈ ಹಿಡಿದು ಸ್ವಾಗತಿಸಿದವು. ಅವುಗಳನ್ನ ಮುಟ್ಟಲು, ಕೈಕುಲುಕಲು ನನಗೆ ಭಯವಾಯಿತು. ನನ್ನ ಭಾರವಾದ ಮನಸ್ಸಿಗೆ ದಿಕ್ಕೇ ತೋಚದಂತಾಗಿತ್ತು. ಕೆಳಗೆ ಇಳಿದೆವು. ಒಂದು ಪುಟ್ಟ ವಿಮಾನದಂತಹ ವಾಹನ ನಮ್ಮ ಮುಂದೆ ನಿಂತುಕೊಂಡಿತು. ಸರ್ರನೆ ಅದರ ಕಿಟಕಿಗಳು ತೆರೆದುಕೊಂಡವು. ಒಂದು ಜೀವಿ ಕಿಟಕಿ ಕಿಟ್ ಕಿಟ್ ಎಂದಿತು. ಆದರೆ ಅವುಗಳ ಮಾತು ನಮಗೆ ಅರ್ಥವಾಗುತ್ತಿರಲಿಲ್ಲ. ಅವು ತಮ್ಮ ಭಾಷೆಯಲ್ಲಿ ಸಂಭಾಷಿಸುತ್ತಿದ್ದವು. ನಮ್ಮನ್ನು ಆ ವಾಹನದಲ್ಲಿ ಕರೆದುಕೊಂಡು ಹೊರಡಲಾಯಿತು. ಎಲ್ಲವೂ ರಿಮೋಟ್ ಮಯ. ಗಾಜಿನ ನೀಲಿ ಬಣ್ಣದ ಸೆನ್ಸಾರ್ಮಯ ಜಗತ್ತು. ನಾವು ಒಂದು ದೊಡ್ಡ ಗಾಜಿನ ಕಟ್ಟಡವನ್ನ ಪ್ರವೇಶಿಸಿದೆವು. ಬರುವಾಗ ರಸ್ತೆಯ ಅಕ್ಕಪಕ್ಕ ದೊಡ್ಡ ಜೀವಿಗಳ್ಯಾವುವೂ ಕಾಣಲಿಲ್ಲ. ಅಲ್ಲೊಂದು ಇಲ್ಲೊಂದು ವಿಚಿತ್ರ ಮರಗಳು, ಹೂಗಳು, ವಿಚಿತ್ರ ಪ್ರಾಣಿ ಪಕ್ಷಿಗಳು ನೋಡಿದೆವು. ಕಟ್ಟಡದ ಒಳಗೆ ಪ್ರವೇಶಿಸಿದ ನಮ್ಮನ್ನು ಮತ್ತೆ ಕುರ್ಚಿಗಳ ಮೇಲೆ ಕುಳ್ಳಿರಿಸಲಾಯಿತು. ಅವುಗಳ ಮುಂದೆ ಮಾನಿಟರ್ಗಳು ತೆರೆದುಕೊಂಡವು. ನಂತರ ಒಂದು ಜೀವಿ ಮಾತಾಡಲು ಪ್ರಾರಂಭಿಸಿತು. ಅದರ ಮಾತುಗಳು ನಮಗೆ ಕನ್ನಡ ಅಕ್ಷರಗಳಲ್ಲಿ ಮಾನಿಟರ್ಗಳ ಮೇಲೆ ಗೋಚರಿಸುತ್ತಿದ್ದವು. ನನಗೆ ಈ ಜೀವಿಗಳು ತಂತ್ರಜ್ಞಾನದಲ್ಲಿ ಎಷ್ಟೊಂದು ಮುಂದುವರೆದಿವೆ ಎಂದೆನಿಸಿತು. ನಾನು ಜಿಲ್, ನನ್ನ ಮುಂದಿರುವ ಈತ ಜೀಕ್. ನಾವು ಈ ಗ್ರಹದ ವೈದ್ಯರು. ನಾವು ಒಂದು ಬಾರಿ ಭೂಗ್ರಹಕ್ಕೆ ಬಂದಾಗ ಅಲ್ಲಿನ ಜೀವಿಗಳನ್ನು ಕಂಡು ಆಶ್ಚರ್ಯವಾಗಿತ್ತು. ನಮಗೆ ನಿಮ್ಮನ್ನು ಕಂಡು ಆಶ್ಚರ್ಯವಾಗಿದೆ. ನಿಮ್ಮ ತಂತ್ರಜ್ಞಾನ ಅತ್ಯದ್ಭುತ. ನಿಮಗೆ ನಮ್ಮಿಂದೇನಾಗಬೇಕಿದೆ ಎಂಬುದು ತಿಳಿಯುತ್ತಿಲ್ಲ ಎಂದ ರಾಜ್. ನೋಡಿ, ಭೂಗ್ರಹದ ಜೀವಿಗಳಿಗೆಲ್ಲ ಎರಡೆರಡು ಕಣ್ಣುಗಳು. ಆದರೆ ನಮಗೆ ಒಂದು ಕಣ್ಣು. ಅದು ತಲೆಯ ಹಿಂಭಾಗದಲ್ಲಿ. ಭೂಮಿಯ ಮೇಲಿನ ಮಾನವರು ಬಹಳ ಸುಂದರವಾಗಿ ಕಾಣುವುದು ಈ ಕಣ್ಣುಗಳಿಂದ. ನೀವು ಇತ್ತೀಚೆಗೆ ಮದುವೆಯಾದವರು. ನೀವು ನಮ್ಮ ಗ್ರಹದಲ್ಲಿ ಸಂಸಾರ ನಡೆಸಿದರೆ ಹುಟ್ಟುವ ಮಗು ಹೇಗಿರಬಹುದು ಎಂದು ಅನ್ವೇಷಿಸುವ ಕುತೂಹಲ ನಮ್ಮದು ಎಂದಿತು ಝೀಕ್. ನಿಮ್ಮ ಗ್ರಹದಲ್ಲಿ ಸಂಸಾರ ನಡೆಸಲು ನಿಮಗೆ ನಾವೇ ಬೇಕಾಗಿತ್ತಾ ಎಂದು ನನ್ನ ಪ್ರಶ್ನೆಯಾಗಿತ್ತು. ನನಗೆ ಕೋಪವಿನ್ನೂ ತಣ್ಣಗಾಗಿರಲಿಲ್ಲ. ನೋಡಿ, ಮತ್ತೆ ಮತ್ತೆ ನೀವು ಕೋಪಗೊಳ್ಳಬೇಡಿ. ನಾವು ಮೊದಲೇ ನಮ್ಮ ಉದ್ದೇಶ ಹೇಳಿದ್ದೇವೆ. 2 ವರ್ಷಗಳ ನಂತರ ನಿಮ್ಮನ್ನ ವಾಪಸ್ಸು ನಿಮ್ಮ ಗ್ರಹಕ್ಕೆ ಕಳಿಸಿಕೊಡುವ ಜವಾಬ್ದಾರಿ ನಮ್ಮದು. ನೀವು ಇಲ್ಲಿ ಇರುವಷ್ಟು ದಿವಸ ಸಂತೋಷದಿಂದಿರಬೇಕು ಎಂದಿತು ಜಿಲ್. ನೀವು ಈ ಮನೆಯಲ್ಲೇ ಹಾಯವಾಗಿ ಇರಬಹುದು. ನಿಮಗೆ ಏನಾದರೂ ಸಹಾಯ ಬೇಕಾದರೆ ಈ ಬಟನ್ ಒತ್ತಿ. ನಿಮಗೆ ಹೊರಗಡೆ ಓಡಾಡಲು ಒಂದು ವಾಹನ ವ್ಯವಸ್ಥೆ ಇದೆ. ಡ್ರೈವರ್ ಇರುವುದಿಲ್ಲ. ನೀವೇ ಚಲಾಯಿಸಬೇಕು ಎಂದಿತು ಝೀಕ್. ಒಲ್ಲದ ಮನಸ್ಸಿನಿಂದ ಇಬ್ಬರು ತಲೆಯಲ್ಲಾಡಿಸಿದರು. 2 ವರ್ಷ ಈ ಗ್ರಹದಲ್ಲಿ ಸಂಸಾರ ನಡೆಸುವುದು ನಮ್ಮ ಹಣೆಬರಹದಲ್ಲಿ ಬರೆದಿತ್ತು. ಹೌದು, ನಮಗೆ ಇತ್ತೀಚಿನ ಮದುವೆಯಾಗಿತ್ತು. ನನಗೆ ಹಿಂದಿನ ನೆನಪುಗಳ ಸುಳಿವು ತೆರೆದುಕೊಳ್ಳುತ್ತಿತ್ತು. ವಿಜ್ಞಾನ ಕಾಲೇಜಿನ ಪ್ರೊಫೆಸರ್ ಆಗಿದ್ದ ರಾಜ ಸಸ್ಯಶಾಸ್ತ್ರವನ್ನು ಬೋಧಿಸುತ್ತಿದ್ದರು. ನಾನು ಸಂಗೀತ ಶಿಕ್ಷಕಿ. ಅನಾಥಳಾಗಿದ್ದ ನನ್ನನ್ನು ರಾಜ್ ಸಂಭ್ರಮದಿಂದ ಮದುವೆ ಮಾಡಿಕೊಂಡಿದ್ದರು. ಆ ದಿನ ರವಿವಾರ. ಪಿಕ್ನಿಕ್ ಎಂದು ಮೈಸೂರಿನಿಂದ ಊಟಿಗೆ ಹೊರಟ ದಾರಿಯಲ್ಲಿ ನಮ್ಮನ್ನ ಅಪಹರಣ ಮಾಡಲಾಗಿತ್ತು. ಸವಿ, ಹೆದರಬೇಡ, ಇದೊಂದು ಆಕಾಶವೆಂದು ಭಾವಿಸು. ಊಟಿಗೆ ಹೋಗಬೇಕಾದವರು ಅದಕ್ಕಿಂತ ಸುಂದರವಾದ ಈ ಗ್ರಹಕ್ಕೆ ಬಂದಿದ್ದೇವೆ. ನಮ್ಮನ್ನ ವಾಪಸ್ಸು ಕಳುಹಿಸಿಕೊಡುವ ಜವಾಬ್ದಾರಿಯನ್ನು ಈ ಜೀವಿಗಳು ಒಪ್ಪಿಕೊಂಡಿವೆ. ನೀನೇನು ಹೆದರಬೇಡ, ಇರುವಷ್ಟು ದಿನ ಇಲ್ಲಿ ಎಂಜಾಯ್ ಮಾಡೋಣ ಎಂದ ರಾಜ್. ನಾನು ಅದಕ್ಕೆ ಒಪ್ಪಿಕೊಂಡೆ. ಆದರೆ ಇಲ್ಲಿ 2 ವರ್ಷ ಕಾಲ ಕಳೆಯುವುದಾದರೂ ಹೇಗೆ ಎಂಬುದು ನನ್ನ ಪ್ರಶ್ನೆಯಾಗಿತ್ತು. ಇದಕ್ಕೆ ಜಿಲ್ ನಮಗೊಂದು ಉಪಾಯ ನೀಡಿದ್ದ. ರಾಜ್ ಈ ಗ್ರಹದಲ್ಲಿಯೂ ಕಾಲೇಜಿನ ಶಿಕ್ಷಕನಾಗಿ ಭೂಗ್ರಹದ ಸಸ್ಯಗಳ ಬಗ್ಗೆ ಬೋಧಿಸಲು, ಸವಿ ಸಂಗೀತ ಶಿಕ್ಷಕಿಯಾಗಿ ಈ ಗ್ರಹದ ಜೀವಿಗಳಿಗೆ ಸಂಗೀತ ಬೋಧಿಸಲು ಅಪಾಯಿಂಟ್ಮೆಂಟ್ ಮಾಡಿಕೊಳ್ಳುವುದಾಗಿ ಹೇಳಿದ. ನಾವು ಅದಕ್ಕೆ ಒಪ್ಪಿಕೊಂಡೆವು. ಜಿಲ್ ರಿಮೋಟ್ ಒತ್ತಿದ. ನಮ್ಮ ಮುಂದೆ ವಿಚಿತ್ರ ತಿಂಡಿ ತಿನಿಸು, ನೀಲಿ ಬಣ್ಣದ ಕುಡಿಯುವ ನೀರು ಪ್ರತ್ಯಕ್ಷವಾಯಿತು. ಹೊಟ್ಟೆ ಹಸಿದಿತ್ತಾದರೂ ಎಲ್ಲ ಸಪ್ಪೆ ಸಪ್ಪೆ, ಉಪ್ಪು ಹುಳಿ ಖಾರ ಏನೂ ಇರಲಿಲ್ಲ. ಆದರೆ ಹಣ್ಣುಗಳು ರುಚಿಯಾಗಿದ್ದವು. ನಾನು ಹಣ್ಣುಗಳನ್ನು ಮಾತ್ರ ಸೇವಿಸಿದೆ. ಸೊ ಮುಂದಿನ ಕಥೆಯನ್ನ ಮುಂದಿನ ಭಾಗದಲ್ಲಿ ಹೇಳಲಾಗುವುದು.